ಆತ್ಮೀಯರೇ ನಮಸ್ಕಾರ. ನಾನು ಆನಂದ್ ಗೊಬ್ಬಿ, ಯಾದಗಿರಿ ಜಿಲ್ಲೆಯಿಂದ. Bandara Prakashana ಮಸ್ಕಿ ಅವರು ಹೈದರಾಬಾದ್ ಕರ್ನಾಟಕದ ಕವಿಗಳ ಕಾವ್ಯ ಓದು ಸರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ನಾನು ಅದರ ಒಂದು ಭಾಗವಾಗಿ ನಮ್ಮ ಭಾಗದ ಕವಿಯಾದಂಥ ಸಿದ್ದಣ್ಣ ಪೂಜಾರಿ ಯಕ್ಷಿಂತಿಯವರ ಈ ನೆಲದ ನೋವು ಕವನ ಸಂಕಲನದಲ್ಲಿ ಇರುತ್ತದೆ. ಆ ಒಂದು ಕವನವನ್ನು ನಾನು ನಿಮ್ಮ ಮುಂದೆ ಓದಲು ಇಚ್ಛಿಸುತ್ತೇನೆ. ಕವನದ ಶೀರ್ಷಿಕೆ ಊರು ಬಿಟ್ಟವರು. ಕವನದ ಶೀರ್ಷಿಕೆ ಊರು ಬಿಟ್ಟವರು. ಬಿಗಿ ಬೇರಿಲ್ಲದೆ ನೆಲಕ್ಕೆ ಅಪ್ಪಿಕೊಂಡ ಮರ ನಾನು, ಜವಾಬ್ದಾರಿಯ ಸಂತೆಯಲ್ಲಿ ಕನಸುಗಳನ್ನೇ ಮಾರಿಕೊಂಡವನು. ಇಲ್ಲಿ ನನ್ನ ಬುತ್ತಿ ನನ್ನ ನೆನಪುಗಳು. ಇರೋ ಮನೆಯಲ್ಲೇ ರಾಜರಾಣಿ, ಬದುಕು ನೂಕಿದ ನೌಕೆ ದಡವೆಲ್ಲಿ. ಬಣ್ಣದ ನಗರ ದ್ವೀಪ ಜನರು, ತೇವ ಹೃದಯಕ್ಕೆ ಲೋಪಗಳು ನೂರಾರು. ಬಯಕೆ ಏನೂ ಇಲ್ಲ ಬದುಕಿದರೆ ಸಾಕು, ನಾನು ನನ್ನವರು ನಮ್ಮವರು. ಹಬ್ಬ ಹರಿದಿನಗಳು ಕ್ಯಾಲೆಂಡರ್ಗೆ ಸೀಮಿತವಿಲ್ಲಿ, ದೊಡ್ಡ ಮನೆಗಳ ಪಟಾಕಿ ನಮಗೆ ಸಿಡಿಯದಿರಲಿ ಕೋರಿಕೆ. ಊರು ಬಿಟ್ಟರೂ ಬಿಡೋದಿಲ್ಲ ಊರಿನ ಕನಸು ಕನವರಿಕೆ. ಎಲ್ಲರೂ ನಗಲಿ ಪಯಣವಿದು ಸಾಗಲಿ, ದುಡಿದು ದೊಡ್ಡವರಾಗೋಣ ನೀತಿಯಲ್ಲಿ. ಹೆದ್ದಾರಿಯಲ್ಲಿ ಬಸ್ಸು ಊರು ಕಡೆ ನನ್ನದೇ ವೇಗದಲ್ಲಿ, ಊರು ಬಿಡುವುದು ಸುಲಭವಲ್ಲ ತಾಯಿ ಕೊರಳಿನ ತಂದೆ ನೆರಳಿನ ಭಾವದಲ್ಲಿ. ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಹೀಗೆ ಮಾಡಲಿ ಎಂದು ಅವರಿಗೆ ನಾನು ಕೇಳಿಕೊಳ್ಳುತ್ತಾ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳುತ್ತೇನೆ. ನಮಸ್ತೆ.